ಬನ್ನಿ, ನಮ್ಮ ಶ್ರೀಕೃಷ್ಣ ಸರಸ ಕನ್ವೆನ್ಷನ್ ಹಾಲ್, ಆನಂದಪುರಂ, ರಾಷ್ಟ್ರೀಯ ಹೆದ್ದಾರಿ, ಯಡೇಹಳ್ಳಿ ಸರ್ಕಲ್. ಇಲ್ಲಿ ಒಂದು ಟೂರ್ ಮಾಡೋಣ ಬನ್ನಿ. ಇದು ರಾಷ್ಟ್ರೀಯ ಹೆದ್ದಾರಿ ಬೆಂಗಳೂರು ಹೊನ್ನಾವರ ರಸ್ತೆಯಲ್ಲಿದೆ. ಆನಂದಪುರಂ ಪ್ರಾರಂಭದ ಯಡೇಹಳ್ಳಿ ವೃತ್ತದಲ್ಲಿ ನಮ್ಮ ಕನ್ವೆನ್ಷನ್ ಹಾಲ್ ಇದೆ. ಇದರ ಹೆಸರು ಶ್ರೀಕೃಷ್ಣ ಸರಸ ಕನ್ವೆನ್ಷನ್ ಹಾಲ್. ವಿವಾಹ, ನಿಶ್ಚಿತಾರ್ಥ, ರಿಸೆಪ್ಷನ್, ಸೀಮಂತ, ನಾಮಕರಣ, ಹುಟ್ಟುಹಬ್ಬ, ನಿಖಾ, ವಲೀಮಾ, ರಸಂ, ಹಳದಿ, ಚಿಲ್ಲ, ಚಟ್ಟಿ, ಹಕೀಕಾ, ಹೀಗೆ ನೂರಾರು ಥರದ ಕೌಟುಂಬಿಕ ಕಾರ್ಯಕ್ರಮಗಳನ್ನು ಒಂದೇ ಸ್ಥಳದಲ್ಲಿ ಸುಸಜ್ಜಿತವಾಗಿ ಇರುವ ಕಲ್ಯಾಣ ಮಂಟಪದಲ್ಲಿ ನಡೆಸಲಿಕ್ಕೆ ನಿಮಗೊಂದು ಸುಸಜ್ಜಿತವಾದ ಕಲ್ಯಾಣ ಮಂಟಪ ಶ್ರೀಕೃಷ್ಣ ಸರಸ ಕನ್ವೆನ್ಷನ್ ಹಾಲ್, ಆನಂದಪುರಂನ ಮುಖ್ಯ ರಸ್ತೆ, ಯಡೇಹಳ್ಳಿ ವೃತ್ತದಲ್ಲಿದೆ. ವಿಶಾಲವಾದ ಸಭಾಂಗಣ ಇದೆ. ಇಲ್ಲಿ ವಾಸ್ತು ಪ್ರಕಾರದ ಸ್ಟೇಜ್ ಇದೆ. ಅಕ್ಕಪಕ್ಕದಲ್ಲಿ ರೂಮ್ಗಳಿದೆ ಕಾರ್ಯಕ್ರಮ ನಡೆಸುವವರಿಗೆ. ಈ ಸಭಾಂಗಣದಲ್ಲಿ ನಿಮ್ಮ ಕುಟುಂಬದ ಕಾರ್ಯಕ್ರಮವನ್ನು ನಡೆಸ್ಬೋದು. ನೇರವಾಗಿ ರ್ಯಾಂಪ್ ಮೂಲಕ ಇಲ್ಲಿಗೆ ಪ್ರವೇಶ ಇದೆ. ಇಲ್ಲಿ ಸಭಾಂಗಣದಿಂದನೇ ನೀವು ಎಡಕ್ಕೆ ತಿರುಗಿ ಮೆಟ್ಟಿಲುಗಳನ್ನು ಇಳಿದ್ರೆ ಅಲ್ಲಿ ವಿಶಾಲವಾದಂಥ ನಮ್ಮ ಭೋಜನ ವ್ಯವಸ್ಥೆ ಮಾಡುವಂಥ ಡೈನಿಂಗ್ ಹಾಲ್ ಇದೆ. ಡೈನಿಂಗ್ ಹಾಲ್ನಲ್ಲಿ ಒಂದೇ ಬಾರಿಗೆ ಸುಮಾರು 500 ಜನರು ಕುಳಿತು ಊಟ ಮಾಡುವಂಥ ವ್ಯವಸ್ಥೆ ಇದೆ. ಅದಕ್ಕೆ ಬೇಕಾದಂಥ ಎಲ್ಲ ಡೈನಿಂಗ್ ಟೇಬಲ್, ಸ್ಟೂಲ್ ಇವೆಲ್ಲವೂ ಕೂಡ ಅಲ್ಲಿ ವ್ಯವಸ್ಥೆ ಇದೆ. ಮತ್ತು ಪ್ರತ್ಯೇಕವಾದ ವೆಜ್ ಕಿಚನ್ ಮತ್ತು ನಾನ್ ವೆಜ್ ಕಿಚನ್ಗಳು ಅಲ್ಲಿದೆ. ಟಾಯ್ಲೆಟ್ ವ್ಯವಸ್ಥೆಗಳಿದೆ. ಪುರುಷರಿಗೆ ಮತ್ತು ಮಹಿಳೆಯರಿಗೆ ಪ್ರತ್ಯೇಕವಾದಂಥ ಟಾಯ್ಲೆಟ್ ವ್ಯವಸ್ಥೆಗಳಿದೆ. ನಿಮ್ಮ ಕಾರ್ಯಕ್ರಮಕ್ಕೆ ತಕ್ಕ ಹಾಗೆ ನೀವು ಅಲ್ಲಿ ಯಾವುದೇ ರೀತಿಯ ಬದಲಾವಣೆಗಳನ್ನು ಬದಲಿಸ್ಕೋಬೋದು. ಈ ರೀತಿ ಇವತ್ತಿನ ಕಾರ್ಯಕ್ರಮದಲ್ಲಿ ದೋಸೆ ನೋಡಿ, ದೋಸೆ ಮಾಡ್ತಾ ಇದ್ದಾರೆ. ಹೀಗೆ ಕುಟುಂಬದ ಒಂದು ಕಾರ್ಯಕ್ರಮವನ್ನು ನೀವು ತುಂಬ ಚೆನ್ನಾಗಿ ನಡೆಸಲು ನಾವು ಕಲ್ಯಾಣ ಮಂಟಪವನ್ನು ಸಜ್ಜುಗೊಳಿಸಿದ್ದೀವಿ. ಇದು ಹಿಂಭಾಗದಿಂದ ಮತ್ತೆ ಪುನಃ ನಮ್ಮ ಲಾಡ್ಜ್ನ ಆಫೀಸ್ಗೆ ನೀವು ಇಲ್ಲಿನಿಂದ ಬರ್ಬೋದು.
ಇದು ನಮ್ಮ ಕೃಷ್ಣ ಸರಸ ಕನ್ವೆನ್ಷನ್ ಹಾಲಿನ ಟೂರ್. ಈ ಟೂರ್ ಮುಕ್ತಾಯ ಮಾಡಿ ನಮ್ಮ ಕ್ಯಾಮೆರಾ ನಮ್ಮ ಕಚೇರಿಗೆ ಪುನಃ ವಾಪಸ್ಸು ಬಂದಿದೆ.